ಬಾದಾಮಿ ಮತಕ್ಷೇತ್ರದ ಕೆರೂರ್ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಜೊತೆಗೆ ಒಂದೂವರೆ ಕೋಟಿ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಮೂವತ್ತೈದು ಲಕ್ಷದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ನವೀಕರಣ, ಮೂವತ್ತು ಲಕ್ಷ ವೆಚ್ಚದಲ್ಲಿ ಅರಣ್ಯ ಸಿಬ್ಬಂದಿಗಳ ವಸತಿಗೃಹ ಕಾಮಗಾರಿಗೆ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಶನಿವಾರ ಚಾಲನೆ ನೀಡಿದ್ದಾರೆ. ಬಳಿಕ ವೇದಿಕೆಯಲ್ಲಿ ಮಾತನಾಡಿದ ಅವರು, ಕೆರೂರ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗೆ ಶತ ಪ್ರಯತ್ನ ನಡೆಸಿದ್ದೇನೆ. ಎಲ್ಲ ಇಲಾಖೆಗಳ ಅನುದಾನ ತಂದು ಕೆರೂರನ್ನು ಮಾದರಿ ಪಟ್ಟಣವನ್ನ ಮಾಡುವ ಕನಸು ಹೊಂದಿದ್ದೇನೆ ಎಂದಿದ್ದಾರೆ.
ಅವತ್ತು ಇವತ್ತಿನ ವರ್ಷನ ಅಲ್ಲಿ ಸಿ ಸಿ ರೋಡು ಮಾಡೋದು ಅಲ್ಲಿ ಕರೆಕ್ಟ್ ಆಗಿರ್ಲಿಲ್ಲ ಅಂತ ಬಂದು ಮೊನ್ನೆ ಬೈದವ್ರು ಹೇಳೋದ್ರು.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಒಂದಾದ ಇಂದಿರಾ ಕ್ಯಾಂಟೀನ್ ಕೂಲಿ ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಬಡವರಿಗೆ ಇಂದಿರಾ ಕ್ಯಾಂಟೀನ್ನಲ್ಲಿ ಕಡಿಮೆ ದರದಲ್ಲಿ ಗುಣಮಟ್ಟ ಉಪಹಾರ ಊಟ ದೊರೆಯಲಿದ್ದು, ಎಲ್ಲ ವರ್ಗದ ಜನರಿಗೆ ಅದು ಅನುಕೂಲವಾಗಲಿದೆ.
ಮದುವೆ ಹೆಣ್ಮಕ್ಳು ಬೇಜಾರು ಮಾಡ್ಕೊಂಡು ಕೊಟ್ರ ನಾನು. ಅವ್ರು ಯಾವ್ದೋ ಒಂದು ಕೆಲ್ಸಕ್ಕೆ ಬಂದಿದ್ರು, ಆದ್ರೂ ಆ ಕೆಲಸ ಹೇಳುವವರೆಗೆ ಇಪ್ಪತ್ತಾರು ಕೂಡಿ ಬಂತ ಇಲ್ಲಪ್ಪ ಸಾವುಕಾರ, ನಿಮ್ಮ ಅಪ್ಪರಿದ್ದಾಗೂ ಹೇಳಿವಿ, ಇವತ್ತಿಗೂ ಆ ಕೆಲಸ ಆಗಿಲ್ಲ, ಎಲ್ಲರೂ ಬಂದು ಹೋದ್ರು, ಯಾರಿಗೂ ಮಾಡಕ್ಕಾಗಿಲ್ಲ, ನೋಡು ಕೆಸರಾಗಿರ ಬಂದ್ರೆ ಮಾಡೋದು ಅಂತಂದ್ರು.
ಕೆರೂರ ಜನರು ಅದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯ ಡಾಕ್ಟರ್ ಎಂಜಿ ಕಿತ್ತಲಿ ಮಾತನಾಡಿದರು.
ಅಧ್ಯಕ್ಷರು ಬಂದಿದ್ದ ಅವತ್ತ, ಚೀಫ್ ಆಫೀಸರ್ ಬಂದಿದ್ರು.
ಮುಖ್ಯಾಧಿಕಾರಿ ರಮೇಶ್ ಮಾಡಬಾಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನನಗ ಅನಿಸ್ತಿದ್ ಎದಕ್ಕೆ ಹಿಂಗೆ ಹೇಳ್ತಿದ್ರು ಅಂತ.
ಜಿಲ್ಲಾ ನಗರ ಅಭಿವೃದ್ಧಿ ಕೋಶಾಧಿಕಾರಿ ರೇಣುಕಾ ಎಂ, ಸುರೇಶ ಇಂಜಿನಗೇರಿ, ರಾಚಣ್ಣ ತೋಟಗೇರ್,
ಆ ರೋಡು ಒಂದು ಫೋಟೋ ತೋರಿಸಿದ್ರು ನನ್ನ ಮೊಬೈಲ್ನಾಗ.
ಶಾಸಕರು ನೆರವೇರಿಸ್ತಾರೆ. ಈಗಾಗಲೇ ಅದರ ಕಾಮಗಾರಿಗಳು ಕೂಡ ಸರ್ಕಾರದಿಂದ ಮಂಜೂರಾತಿ ಆಗಿರುತ್ತವೆ, ಕ್ರಿಯಾಯೋಜನೆ ಹಂತದಲ್ಲಿರುತ್ತವೆ.
ವೇದಮೂರ್ತಿ ರುದ್ರಮುನಿ ದೇವಾಂಗಮಠ ಸಾನ್ನಿಧ್ಯ. ಅವಳಿ ಜಿಲ್ಲೆಗಳ ಹಾಲು ಒಕ್ಕೂಟ ಅಧ್ಯಕ್ಷ ಈರಣ್ಣಗೌಡ ಕರಿಗೌಡ್ರ, ಪಪಂ ಅಧ್ಯಕ್ಷೆ ನಿರ್ಮಲಾ ಮದಿ, ಉಪಾಧ್ಯಕ್ಷ ಮೋದಿನಸಾಬ ಚಿಕ್ಕೂರ್.
ಅದೇ ತೆರನಾಗಿ ನಮ್ಮ ಈಗೇನ ಒಂದು ಕೋಟಿಯಲ್ಲಿ ಮೂವತ್ತು ಲಕ್ಷಗಳನ್ನು ನಾವು ಈಗಾಗಲೇ ಹಾಕೊಂಡಿದ್ವಿ. ಮುಂದುವರೆದ ಕಾಮಗಾರಿ ಅದರಲ್ಲಿ ಕೂಡ ಐವತ್ತು ಲಕ್ಷ
ಮುಖಂಡರಾದ ಬಿಬಿ ಸೂಳಿಕೇರಿ, ಉಸ್ಮಾನಸಾಬ ಅತ್ತಾರ, ಟೋಪೇಶ ಬಾದಾಮಿ, ಅಶೋಕ ಜಿಗಳೂರ, ವಿಠಲಗೌಡ ಗೌಡರ್, ಸದಾನಂದ ಮದಿ, ಪರಶುರಾಮ ಮಲ್ಲಾಡದ, ಮಂಜುನಾಥ ತಿಮ್ಮಾಪುರ, ಯಮನೂರ ವಡ್ಡರ, ಸತೀಶ ಕ್ಷತ್ರಿ, ಶ್ರೀಧರ ಕಾಂಬ್ಳೆ, ರಫೀಕ ಪಿರಖಾನ, ವಾಯ್ಸಿ ಕಾಂಬಳೆ, ಸುರೇಶ ಪೂಜೇರಿ, ಹನಮಂತ ಪ್ರಭಾಕರ, ದೇವರಾಜ ಚೂರಿ ಮತ್ತಿತರರು ಭಾಗಿಯಾಗಿದ್ದರು.
ಸೈಡ್ ಹಿಡ್ಕೊಂಡು ಎಲ್ಲಿ ತನಕಪ್ಪ ಚೌಗುಂಡಿ ಪ್ಲಾಟ್ ಕೆರೂರು ಪಟ್ಟಣಕ್ಕೆ ನಾಲ್ಕು ಕೋಟಿ ಅನುದಾನವನ್ನು ಕೂಡ ಮಂಜೂರಾತಿ ಮಾಡಿರ್ತಾರೆ. ಅದು ಮಂಜೂರಾತಿ ಹಂತದಲ್ಲಿ ಕೂಡ ಇರುತ್ತದೆ. ಒಂದು ಕೆರೂರು ಪಟ್ಟಣದ ಎಲ್ಲ ರಸ್ತೆಗಳು ಸುಸಜ್ಜಿತವಾದ ರಸ್ತೆಗಳಾಗಬೇಕು. ಅದೇ ತೆರನಾಗಿ ಎಲ್ಲ ರಂಗದಲ್ಲಿಯೂ ಮಾನ್ಯ ಶಾಸಕರು ಆ, ಎಲ್ಲರಿಗೂ ಸಮಾನತೆ ಸಿಗಬೇಕು, ಎಲ್ಲರಿಗೂ ಮಹಿಳೆಯರು ಕೂಡ ಒಂದು ಸುಸಜ್ಜಿತ ಶೌಚಾಲಯ ಕಟ್ಟಡ ಆಗ್ಬೇಕಂತಂದು ನನ್ನ ಅಂದಾಜು ನಾನು ಇಷ್ಟು ವರ್ಷ ಸರ್ವಿಸ್ನಲ್ಲಿ ಎಲ್ಲಿಯೂ ಒಂದು ಸುಸಜ್ಜಿತವಾದಂಥ ಮಹಿಳಾ ಶೌಚಾಲಯ ಸುಮಾರು ಐವತ್ತೆರಡು ಲಕ್ಷದ ಶೌಚಾಲಯ ಈಗಾಗಲೇ ಭೂಮಿ ಪೂಜೆಯನ್ನು ಈ ಹಿಂದೆ ಮಾಡಿರುತ್ತಾರೆ. ಅದೇ ತೆರನಾಗಿ ಈ ಒಂದು ನಾಲ್ಕು ಕೋಟಿಯಲ್ಲಿ ಕೂಡ ಒಂದು ಮಹಿಳೆಯರಿಗೆ ಮರ್ಯಾದೆಯನ್ನು ಕೊಡ್ತಕ್ಕಂಥ ಗಮನದಲ್ಲಿಟ್ಟುಕೊಂಡು ನಲವತ್ತು.
ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಂತ ಇಂದಿರಾ ಕ್ಯಾಂಟೀನ್ ಕಟ್ಟಡದ ಉದ್ಘಾಟನೆ ಭವ್ಯ ಸಮಾರಂಭದ ಸಂತ ಪರಮ ಪೂಜ್ಯರು. ಇವತ್ತಿಗೆ ಒಂದು ತಿಂಗ ಒಂದು ವರ್ಷದ ಹಿಂದೆ ಅಜ್ಜಾರ್ ನೆನಪು ಮಾಡಿದ್ರೆ ಡೇಟ್ ನೆನಪಿದ್ದಿಲ್ಲ ನಮಗೆ.
ಅಕ್ಟೋಬರ್ ಇಪ್ಪತ್ತಾರಕ್ಕೆ ಶಾಸಕರು ಭೂಮಿ ಪೂಜೆ ಮಾಡಿದ್ರು. ಇವತ್ತ ಇದೇ ಅಕ್ಟೋಬರ್ ತಿಂಗಳೊಳಗೆ ಲೋಕಾರ್ಪಣೆ ಮಾಡ್ಲಿಕ್ಕೆ ನಾವು ಇಂದಿರಾ ಕ್ಯಾಂಟೀನ್ ಅಂತೆ ಅಜ್ಜವರು ನೆನಪು ಮಾಡಿಕೊಟ್ರು. ನಾವು ಹಂಗೆ ಪೂಜೆ ಮಾಡಿರ್ತೀವಿ, ನೆನಪಿರೋದಿಲ್ಲ. ಒಳಗೆ ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಕಟ್ಟಿ ಏನು ಹಿಂದೆ ಮೆಣಸಿಗೆ ವೀರಪ್ಪಜ್ಜ ಸಾವ್ಕಾರ್ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಕಟ್ಟಡಗಳಿಗೆ ಏನು ಅವಾಗ ದಾನ ಮಾಡಿದ್ರು. ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯ ಈಗಿರ್ತಕ್ಕಂಥ ವೈದ್ಯರು, ನಮ್ಮ ತಾಲೂಕ ಆಡಳಿತಾಧಿಕಾರಿಗಳು, ಶಾಸಕರ ಒಂದು ಸಲಹೆ ಮೇರೆಗೆ, ಯಾಕಂದ್ರೆ ನಾವು ಇದೇ ಕೆರೂರು ತುಂಬ ಹುಡುಕಾಡಿದ್ವಿ, ಬಸ್ ಸ್ಟ್ಯಾಂಡ್ ಮಗ್ಳು ಎಲ್ಲಾರು ಮಾಡೋಣಪ್ಪ ಅಂತೇಳಿ ಜಾಗ ಸಿಗ್ಲಿಲ್ಲ. ಎಲ್ಲೆಲ್ಲಿ ಅಂತೇಳಿ ಇಡೀ ಕೆರೂರು ಹುಡುಕಾಡ್ದೊಳಗೆ ಶಾಸಕರು ಒಮ್ಮೆ ಆಸ್ಪತ್ರೆ ಕಾರ್ಯಕ್ರಮಕ್ಕೆ ಬಂದಾಗ, ಏ ಇಲ್ಲಿ ಖಾಲಿ ಜಾಗ ಐತಲ್ರಿ, ಏನಿದು ಅಂತ ಕೇಳಿದ್ರು. ಯಾವ ಜಾಗ ಅಂತೇಳಿ. ಇಲ್ಲ ಸರ್, ಇದು ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ, ಇಲ್ಲೇ ಮಾಡಿಬಿಡೋಣ್ರಿ ಸರ್ಕಾರಿ ಆಸ್ಪತ್ರೆಗೆ, ಮತ್ತೆ ಎಲ್ಲರಿಗೆ ಅನುಕೂಲ ಆಗುತ್ತೆ, ಕೇಂದ್ರ ನಗರದಲ್ಲಿ ಆಗುತ್ತೆ, ಇಲ್ಲೇ ಮಾಡಿಬಿಡೋಣ ಅಂತೇಳಿ ಇವತ್ತು ಶಾಸಕರ ಇಚ್ಛೆಯಿಂದ ಎಲ್ಲರೂ ತಾವು ನೋಡಿದ ಹಾಗೆ ನಮ್ಮ ಮಾಡಬಾಳ್ ಚೀಫ್ ಆಫೀಸರು, ಅದ್ರಾಗೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಪತಿಯಂದಿರಾದಂಥ ನಮ್ಮ ಸದಾನಂದ ಎಲ್ಲ ಸದಸ್ಯರು ಕೂಡ್ಕೊಂಡು ಇವತ್ತ ಒಂದು ನವ ನವ ವಧುವಿನಂತೆ ಶೃಂಗಾರ ಮಾಡಿದ್ದಾರೆ. ಅದನ್ನ ಇವತ್ತು ಇಂದಿರಾ ಕ್ಯಾಂಟೀನ್ ಮಾಡಿ ಶಾಸಕರಿಂದ ಉದ್ಘಾಟನೆಯನ್ನ ಮಾಡಿಸಿದ್ದಾರೆ. ಅದಕ್ಕೆ ಕೆರೂರ ಸಮಸ್ತ ನಾಗರಿಕರ ಪರವಾಗಿ, ಸುತ್ತಮುತ್ತಲ ಬರ್ತಕ್ಕಂಥ ಎಲ್ಲ ನಾಗರಿಕರ ಪರವಾಗಿ, ವಿದ್ಯಾರ್ಥಿಗಳಿರ್ಬೋದು, ಇವತ್ತು ಕಾರ್ಮಿಕರಿರ್ಬೋದು, ಎಲ್ಲರಿಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಅದಕ್ಕೆ ಎಲ್ಲರ ಪರವಾಗಿ ನಾನು ಶಾಸಕರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸುತ್ತೇನೆ.
ಮಾತಾಡ್ಬೇಕು ನಾ. ಒಂದು ಇಂದಿರಾ ಕ್ಯಾಂಟೀನ್ ಏನೈತಿ ಅದು ಬಿ ಬಿ ಚಿಮ್ಮನಕಟ್ಟಿಯವರಿಗೆ ಅಥವಾ ಇಲ್ಲಿ ವೇದಿಕೆ ಮೇಲೆ ಕುಂತಾರಲ್ಲ ಇವರಿಗೆ, ಅಥವಾ ಏನು ಶ್ರೀಮಂತರು ಏನು ಕಾರ್ಗಡೆ ಹಾಕೋ ಅಡ್ಡಾಡಕತ್ತೀವಲ್ಲ ಇವು ನಮಗಷ್ಟ ಅಲ್ಲ ಅಥವಾ ನಮಗಂತ ಅಲ್ಲದು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಮಾಡಿದಂತ ಕಾರ್ಯಕ್ರಮ ಯಾರಿಗಾಗೈತಪ್ಪ ಅಂದ್ರ, ಸರ್ ಹೇಳಕತ್ತಿದ್ರು, ಒಂದು ಮಗು ಸಹ ಹಳ್ಳ್ಯಾಗಿಂದ ಬಂದಿದ್ದ ಮಗು ಊಟ ಮಾಡ್ದೇನೆ ಬಂದಿರ್ತೈತಿ. ಆ ಮಗುಗೆ ಇಲ್ಲಿ ಸಾಲಿಗೆ ಹೋಗುವಂತ ಸಂದರ್ಭದಾಗ ಪೌಷ್ಟಿಕಾಹಾರದ ವ್ಯವಸ್ಥೆ ಇರಂಗಿಲ್ಲ, ಅನ್ನದ ವ್ಯವಸ್ಥೆ ಇರಂಗಿಲ್ಲ, ಊಟದ ವ್ಯವಸ್ಥೆ ಇರಂಗಿಲ್ಲ. ಯಾವುದೋ ಒಂದು ಕಾರಣದಿಂದ ಅದು ಬಡತನರಾಗಿರ್ಬೋದು, ಅದು ಇನ್ನೊಂದು ರೀತಿಯ ತ್ರಾಸುಗಳಾಗಿರ್ಬೋದು, ಯಾವುದೋ ಒಂದು ವಿಷಯದಾಗ ಅವ್ರಿಗೆ ಅವಕಾಶಗಳು ತಪ್ಪಿರ್ತಾವ. ಆ ಮಗು ಊಟ ಕೊಡ್ಬೇಕಿಲ್ಲ. ಅವ್ರು ಒಬ್ರಾದ್ರ ಇನ್ನೊಬ್ಬ ರೈತ ಈ ಊರಿಗೆ ಬಂದಿರ್ತಾನ, ಮುಂಜಾನಿಂದ ಸಾಯಂಕಾಲವರೆಗೂ ಹೊಲ್ದಾಗ ದುಡ್ದಂತ ರೈತ ಒಂದು ಹೊತ್ತು ಊಟ ಮಾಡ್ಬೇಕಾದ್ರೆ ಅವನು ತ್ರಾಸ ಅನುಭವಿಸ್ತಿರ್ತಾನ. ಅಂತ ಒಬ್ಬ ರೈತಗೆ ಊಟದ ವ್ಯವಸ್ಥೆ ಇರಂಗಿಲ್ಲ. ನಗರಕ್ಕೆ ಪಟ್ಟಣಕ್ಕೆ ಬಂದಿವ ಅಂದ್ರ ಕಡಿಮೆ ಕಡಿಮೆ ಅಂದ್ರು ನೂರು ರೂಪಾಯಿ ಮೇಲೆ ಯಾವ್ದು ಕಡಿಮೆನೇ ಆಗಂಗಿಲ್ಲ ತಿನ್ನಕ್ಕೆ. ಯಾವುದೇ ಹೋಟ್ಲಿಗೆ ಹೋದ್ರು ಸತ ಇವತ್ತಿನ ಒಂದು ಅಡಿಗೆ ಏನೋ ತಿಂದು ಬರ್ಬೇಕಪ್ಪ ಯಾವ್ದಾರ ಹೋಟ್ಲಿಗೆ ಹೋಗಿ ಅಂದ್ರ ಕಡಿಮೆ ಅಂದ್ರು ಕನಿಷ್ಠ ಅಂದ್ರು ಐವತ್ತು ರೂಪಾಯಿ, ನೂರು ರೂಪಾಯಿ, ನೂರ ಎರಡ್ನೂರು ತನಕ ಕೊಟ್ಟು ಹೊರಗೆ ಬರ್ಬೇಕು ಅವ್ರು. ಅದು ಬರೀ ಒಬ್ಬ ಇದ್ರ ಅವ್ರ ಜೊತೆ ಯಾರ ಬಳಗಿತ್ತು, ಹೆಂಡತಿ ಮಕ್ಕಳು ಅವರು ಇನ್ನೊಬ್ರು ಇನ್ನೊಬ್ರು ಇದ್ರ ಅಂದ್ರ ಎರಡ್ನೂರು ಮುನ್ನೂರು ರೂಪಾಯಿ ಕೊಡದಂತೂ ಸಾಧ್ಯನೇ ಇಲ್ಲ ಈ ಊರು ಬಿಟ್ಟು ಹೊರಗೆ ಹೋಗಕ.
ಇನ್ನೊಬ್ರು ಬರ್ತಾರೆ ಇಲ್ಲಿ ಇಂದಿರಾ ಕ್ಯಾಂಟೀನಿಗೆ, ಇಲ್ಲಿ ಇನ್ನೊಬ್ರು ಬರ್ತಿರ್ತಾರೆ, ಕಾರ್ಮಿಕರು ಅಂತ ಕರಿತೀವಿ. ಅವ್ರಿಗೆ ಹೆಂಗಪ್ಪ ಅಂದ್ರೆ ನೂರು ರೂಪಾಯಿ ದಿವಸ ಮುಂಜಾನೆ ಸಂಜೆ ಮುಂದೆ ನಾವು ಎರಡ್ನೂರು ಮುನ್ನೂರು ರೂಪಾಯಿ ಪಗಾರ ಹಂಗ ದುಡಿದ್ವಿ ಅಂದ್ರೆ ಇವತ್ತು ರಾತ್ರಿ ನಮ್ಮ ಮನೆಗೆ ಎಷ್ಟು ಒಯ್ತೀನಿ ಅಂತ ಲೆಕ್ಕ ಹಾಕ್ತಿರ್ತಾರ ಅವ್ರು. ಇವತ್ತು ನಾನು ನನ್ನ ಹೆಂಡ್ರಿಗೆ ಮಕ್ಕಳಿಗೆ ಏನಾರು ಒಯ್ಬೇಕು ಅಂತಂದ್ರೆ ಹತ್ತು ಸಲ ವಿಚಾರ ಮಾಡ್ತಾರ. ಯಾಕಂದ್ರೆ ನನ್ನ ಹೆಂಡತಿ ನನ್ನ ಮಕ್ಕಳು ಹೋ ಅಲ್ಲೇ ಉಪವಾಸ ಬಿದ್ದಿರ್ತಾರ, ಅವ್ರಿಗೆ ಏನಾರು ತಗೊಂಡು ಹೋಗ್ಬೇಕು ಅಂತ ಹೇಳಿ ಅದ್ರಾಗ ಮತ್ತೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳ್ಸೋದಲ್ಲ, ಏನ ತಿನ್ನಕ್ ತಗೊಂಡು ಹೋಗುವಂತ ಪರಿಸ್ಥಿತಿ ಇತ್ತು. ಈಗ ಇಂದಿರಾ ಕ್ಯಾಂಟೀನ್ ಏನ್ ಬಂದೈತಲ್ಲ, ಇದು ಇನ್ನೊಬ್ರಿಗೆ ಅವಕಾಶ ಇತ್ತಿದ್ದು. ನಮ್ಮ ಗುಳೇದ ಗುಡದಾಗ ಅಥವಾ ಕೆರೂರು ಒಳಗ ನೇಕಾರ ಸಮುದಾಯ ಬಹಳ ಐತಿ. ಬಡತನದಾಗ ಬಹಳ ಕಡಿಮೆ ರೇಖೆದಾಗ, ಬಡತನದ ರೇಖೆದಾಗ ಇರುವಂತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಬಡತನ ಮನೆಗಳು ಬಹಳ ಅದಾವ ನಮ್ಮ ಊರಾಗ. ಅಂತ ಬಡವರಿಗೆ ಒಂದೊಂದು ಸಂದರ್ಭದ ಅವಕಾಶಗಳು ಸಿಗ್ತಿರ್ಲಿಲ್ಲ. ಏನ ಮನೆ ಮಕ್ಕಳು ನಾವ್ ಇದನ್ ತಿಂತೀವಿ ಅದನ್ ತಿಂತೀವಿ ಅಂದ್ರೆ ಹೊರಗೆ ಸಾವುಕಾರ ನಿಮ್ಮ ಅಪ್ಪರಿದ್ದಾಗೂ ಹೇಳಿವಿ, ಇವತ್ತಿಗೂ ಆ ಕೆಲ್ಸ ಆಗಿಲ್ಲ. ಮತ್ ಎಲ್ಲರೂ ಬಂದು ಹೋದ್ರು ಯಾರಿಗೂ ಮಾಡಕ್ಕಾಗಿಲ್ಲ, ನೋಡೋದು ಎದುರಾಗ್ರ ಬಂದ್ರ ಮಾಡೋನು ಅಂತಂದ್ರು. ಅಧ್ಯಕ್ಷನು ಬಂದಿದ್ದ ಅವತ್ತ, ಚೀಫ್ ಆಫೀಸರು ಬಂದಿದ್ರು. ಬೆಂಗಳೂರಿನಾಗ ಅದ್ ಬಂದಾಗ ನನಗೆ ಅನಿಸ್ತಿದ್ ಎದಕ್ಕೆ ಹಿಂಗೆ ಹೇಳಕತ್ತಾರ ಇವ್ರು ಅಂತ. ಆ ರೋಡ್ದೊಂದು ಒಂದು ಫೋಟೋ ತೋರಿಸಿದ್ರು ನನ್ನ ಮೊಬೈಲ್ದಾಗ. ಅದು ಬಹಳ ಕೆಟ್ಟ ಪರಿಸ್ಥಿತಿ ಇತ್ತು. ಅವಾಗ ಒಂದು ನಿರ್ಧಾರ ಮಾಡಿದ್ವಿ, ಆಯ್ತಪ್ಪ ಇಷ್ಟು ವರ್ಷದ ಮಾಡಕ್ಕಾಗಿಲ್ಲ, ಆಯ್ತು ಈಗ ಎಲ್ಲರೂ ಕೂಡಿ ಈಗ ಹಳಬ್ರದ್ ಬಿಡೋಣ, ಈಗ ನಮಗೊಂದು ದೊಡ್ಡ ಅವಕಾಶ ಸಿಕ್ಕೈತೆ, ಅದ್ರಾಗ ಒಂದು ಗ್ರಾಂಟ್ ಹಾಕಿ ಮಾಡೋಣ ಅಂತ ಹೇಳಿ ಹೆಚ್ಚು ಕಡಿಮೆ ಎಷ್ಟು ಹಾಕಿ ಹತ್ತು ಲಕ್ಷ ರೂಪಾಯಿ ಅನುದಾನ ಹಾಕಿ ಅದನ್ನ ಪೂರ್ತಿ ಮಾಡುವಂತ ಕೆಲಸವನ್ನ ಮಾಡ್ಕೊಡ್ತೀನಿ. ಈಗ ಅದನ್ನ ಅದನ್ನ ಐವತ್ತು ಕೋಟಿ ಒಳಗೆ ಹಾಕೊಂಡಿವಿ ನಾವು ಅನುದಾನವನ್ನು. ಅದಕ್ಕೆ ಅದನ್ನ ಮುಂದಿನ ದಿನಮಾನದಾಗ ಅಲ್ಲೇ ಪೂಜೆ ಮಾಡೋಣ, ಅವ್ರ ಕಡೆನೇ ಮಾಡ್ಸೋಣ ಅಂತ ಹೇಳಿನಿ ಸರ್, ಹವೇಲಿಯವ್ರ ಕಡೆನೇ ಮಾಡ್ಸೋಣ ಅದನ್ನ ಕೆಲಸಗಳು. ಆಮೇಲೆ ಕೋಟೆ ಬಗ್ಗೆನೂ ಕೇಳಿದ್ರಿ, ಕಿಲ್ಲಾ ಅಗಸಿದ ಕಿಲ್ಲಾ ಅಗಸಿದ ಹಾಕಿಲ್ಲ ಇಲ್ಲ, ಕಿಲ್ಲಾ ಅಗಸಿದ ಬಗ್ಗೆ ಒಂದ್ ಮಾತು ಹೇಳ್ಬೇಕು ನಾನು. ಗೈಡ್ಲೈನ್ಸ್ದಾಗ ಅವಶ್ಯ ಅದು ಬರಂಗಿಲ್ಲ ಕಾನೂನ್ದಾಗ. ನಾವ್ ಏನ್ ಮಾಡಿವಿ ಅಂದ್ರೆ ಸ್ಟೇಟ್ ಆರ್ಕಿಯಾಲಜಿಕಲ್ ಸರ್ವೇದಾಗ ಒಂದ್ ಸರ್ವೆ ತಗೊಂಡಿನಿ ನಾನು. ಆ ಸರ್ವೆ ಒಳಗ ಇದಕ್ ಸಂಬಂಧಪಟ್ಟಾಗ ಒಂದ್ ಸರ್ವೆ ಇತ್ತು. ಏನ ಗೋಡೆ ಐತಲ್ಲ, ಆ ಗೋಡೆದ ಒಂದ್ ಸರ್ವೆ ತಗೊಂಡ್ವಿ. ಅವೆಲ್ಲ ಹಳೆ ಇಮೇಜಸ್ ಅನ್ನೆಲ್ಲ ನೋಡಿದ್ವಿ, ಅದ್ರ ಇದು ಫೋಟೋಗಳನ್ನ ನೋಡಿದ್ವಿ. ನಿಮ್ಗೆ ನಿಮ್ಗೆ ಇದಾಗ್ತದೆ. ಅಲ್ಲಿ ಏನಾಯ್ತಂದ್ರೆ ಸರ್, ಆ ಫೋಟೋಸ್ ಏನ್ ನೋಡಾಕತ್ತೀವಿ ಅದಕ್ಕೊಂದು ಇತಿಹಾಸ ಕಾಣಕತ್ತೈತಿ. ಅವಾಗ ನಮಗೇನಿಸ್ತು, ಇದು ಆರ್ಕಿಯಾಲಜಿಕಲ್ ಇಶ್ಯೂ ಇರೋದ್ರಿಂದ ಆರ್ಕಿಯಾಲಜಿ ಅವ್ರ ಜೊತೆ ಮಾತಾಡಿ ಇದನ್ನ ಏನ್ ಮಾಡ್ಬೇಕಂತ ನೋಡಿದ್ವಿ. ಆಮೇಲೆ ಗೊತ್ತಾಗಿದ್ದು ಏನಂದ್ರೆ ಸ್ಟೇಟ್ ಆರ್ಕಿಯಾಲಜಿಕಲ್ ಇದ್ರಾಗ, ಆರ್ಕಿಯಾಲಜಿಕಲ್ ಆಫ್ ಇಂಡಿಯಾದ ಇದ್ರಾಗ ನಮ್ಮ ಸ್ಟೇಟ್ ವಿಂಗ್ದಾಗ, ನಮ್ಮ ರಾಜ್ಯ ಮಟ್ಟದ ಅಧಿಕಾರಿ ವರ್ಗದಾಗ ಅಥವಾ ಇಲಾಖೆ ವರ್ಗದಾಗ ಅದು ಅವ್ರಿಗೆ ಸಂಬಂಧಪಟ್ಟಿದ್ದ ಪ್ರಾಪರ್ಟಿ ಇರ್ತದ, ಆಸ್ತಿ ಅವ್ರಿಗೆ ಸಂಬಂಧಪಟ್ಟಿದ್ದು. ಈಗ ಅದನ್ನ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ನನಗೆ ಬಹಳ ಕೆಲಸಗಳು ಅದಾವ, ಸ್ವಲ್ಪ ನನಗೆ ಕಷ್ಟ ಆಗ್ತೈತಿ ಈಗ ಸದ್ಯ.
ಅದಕ್ಕೆ ನಾವೇ ಇಲ್ಲ, ಅದಕ್ಕೆ ನಾವೇನ್ ಮಾಡಾಕತ್ತೀವಿ ಅಂದ್ರೆ ಮುಂದಿನ ದಿನಮಾನದಾಗ, ಈಗ ಅದನ್ನ ಸದ್ಯ ನಾನು ಮಾತು ಕೊಟ್ಟು ಹೋಗಂಗಿಲ್ಲ, ದಯಮಾಡಿ ತಮ್ಮ ಗಮನಕ್ಕೆ ಇಡ್ತೇನೆ. ಅದನ್ನ ಮುಂದಿನ ದಿನಮಾನದಾಗ ನಾನು ಅದಕ್ಕೆ ಬೇರೆ ರೀತಿಯಾದಂಥ ಕೆಲಸ ಮಾಡಕ್ಕೆ ಮುಂದಿನ ದಿನಮಾನ ಪ್ರಯತ್ನ ಮಾಡ್ತೇನೆ. ಈಗ ಸದ್ಯ ನನಗದು ಅವಕಾಶ ಇಲ್ಲ, ಯಾಕಂದ್ರೆ ನಾ ಬೇರೆ ಬೇರೆ ಅಭಿವೃದ್ಧಿ ಪಡಿಸೋದ್ರಾಗ ಬಹಳ ಕೆಲಸಗಳು ಅದಾವು. ನಾನು ಅದಕ್ಕೊಂದು ಪ್ಲಾನ ಮಾಡತ್ತೀವಿ. ಅದು ಮುಂದಿನ ದಿನಮಾನ ನನಗೆ ಎಲ್ಲಿ ಅವಕಾಶ ಸಿಗುತ್ತೆ ಅವತ್ತು ಆ ಆ ದಿವಸ ಅದಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಅವಕಾಶ ಮಾಡಿಕೊಡ್ರಿ, ಯಾಕಂದ್ರೆ ಅದಕ್ಕಿಂತ ಮುಖ್ಯ ಅದು ಬಹಳ ಮುಖ್ಯ ಐತಿ. ಯಾಕಂದ್ರೆ ಅದಕ್ಕೊಂದು ಇತಿಹಾಸ ಐತಿ, ನೀವು ಆಶ್ಚರ್ಯ ಆಗ್ತೈತೆ ಅದನ್ನ ಮುಂದಿನ ದಿನಮಾನ ಚರ್ಚೆ ಮಾಡೋಣ ಅಂತಿದ್ದು. ಬಟ್ ಎಲ್ಲಾನು ಒಮ್ಮೆ ನೆನಪಾಗ್ತಿರ್ತಾವ, ಅಭಿವೃದ್ಧಿ ಅಂದ್ಗಳನ್ನ ಅದು ಆಗ್ಬೇಕಿದು ಇದು ಅಂತ ಬರ್ತಾವ.